ನಮಸ್ಕಾರ ರೀ ಎಲ್ಲರಿಗೂ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡುಗೆ ಮನೆಗೆ. ಇವತ್ತು ನಾವು ಕೇಕ್ ಹೆಂಗೆ ಮಾಡೋದು ಅಂತೇಳಿ ನೋಡೋಣಂತೆ, ವಿತೌಟ್ ಎಗ್ ಮತ್ತು ವಿತೌಟ್ ಓವನ್ನಾಗ. ಹಂಗೆ ನಮ್ಮ ಅಜ್ಜಿ ಬರ್ತಡೇನು ಮಾಡಿದ್ವಿ ರೀ. ಫಸ್ಟ್ ಒಂದು ಜಾರಿಗೆ ಒಂದು ಸ್ವಲ್ಪ ಒಂದು ಬೌಲ್ನಷ್ಟು ನಾನು ಸಕ್ಕರೆ ತೊಗೊಂಡು ಸಕ್ಕರೆನ ಕರೆಕ್ಟ್ ಹಂಗೆ ಗ್ರೈಂಡ್ರ್ ಮಾಡ್ಕೊಂಡೆ ರೀ ನಾನು. ಚಲೋ ಹೊತ್ನಂಗೆ ಗ್ರೈಂಡ್ರ್ ಮಾಡ್ಕೋಬೇಕ್ರಿ. ಅದು ಪುಡಿ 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 ಆಗ್ಬೇಕ್ರಿ. ಅದು ಪುಡಿ ಪುಡಿ ಆದ್ಮ್ಯಾಗ ಒಂದು ಪಾತ್ರೆಗೆ ಸಕ್ಕರೆ ಪುಡಿನ ಆ್ಯಡ್ ಮಾಡ್ಕೊಂಡೆ ನೋಡಿರಿ. ಮಾಡ್ಕೊಂಡಾದ್ಮ್ಯಾಗ ಬೇಕಿಂಗ್ ಪೌಡ್ರು ಮತ್ತು ಆಮ್ಯಾಗ ಕೊಕೋ ಪೌಡ್ರ್ ಅನ್ಕ ತಂದು ಇಟ್ಟಿದ್ದೆ ಮನೆ ಒಳಗೆ. ಒಂದು ಸ್ವಲ್ಪ ಬೇಕಿಂಗ್ ಪೌಡ್ರ್ ಹಾಕ್ಕೊಂಡೆ ರೀ, ಒಂದು ಸ್ವಲ್ಪ. ಆಮ್ಯಾಗ ಒಂದು ಅರ್ಧ ಬೌಲ್ನಷ್ಟು ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡೆ ರೀ. ಆಮ್ಯಾಗ ಒಂದು ಬೌಲ್ನಷ್ಟು, ಒಂದೇ ಒಂದು ಬೌಲ್ನಷ್ಟು ಹಾಲನ್ನು ಆ್ಯಡ್ ಮಾಡ್ಕೊಂಡೆ ನೋಡಿರಿ ಇದಕ್ಕೆ. ಮಾಡ್ಕೊಂಡಾದ್ಮ್ಯಾಗ ಆಮ್ಯಾಗ ಕೊಕೋ ಪೌಡ್ರ್ ಆ್ಯಡ್ ಮಾಡ್ಕೋಬೇಕು. ಇದಕ್ಕೊಂದು 2 3 2 ಸ್ಪೂನ್ ಅಥವಾ 3 ಸ್ಪೂನ್, ನಿಮ್ಗೆ ಚಾಕ್ಲೇಟ್ ಫ್ಲೇವರ್ ಎಷ್ಟು ಇಷ್ಟ ಆಗ್ತೈತೆ ನೋಡಿರಿ ಅಷ್ಟು ಮಾಡ್ಕೋಬೋದು. ನಾವು ಸ್ವಲ್ಪ ಜಾಸ್ತಿ ಇಷ್ಟ ಆಗ್ತೈತೆ ಅಂಥೇಳಿ ನಾವು ಒಂದು 2 ಸ್ಪೂನ್ ಅಷ್ಟು ಆ್ಯಡ್ ಮಾಡ್ಕೊಂಡ್ರಿ. ಮತ್ತು ಆಮ್ಯಾಗ ಒಂದು ಬೌಲ್ನಷ್ಟು ಮೈದಾ ಹಿಟ್ಟು ಆ್ಯಡ್ ಮಾಡ್ಕೊಂಡೆ ರೀ ಇದಕ್ಕೆ. ಆ್ಯಡ್ ಮಾಡ್ಕೊಂಡಾದ್ಮೇಲೆ ಇದಕ್ಕೊಂದು ಸ್ವಲ್ಪ ಅಡಿಗೆಗೆ ಬಳಸುವ ಎಣ್ಣೆನ ಒಂದು 3 to 4 spoons ಹಾಕೊಂಡೇನು ನೋಡ್ರಿ ಇದಕ್ಕೆ ನಾ ಕರೆಕ್ಟಾಗಿ. ಹಾಕೊಂಡಾದ್ಮೇಲೆ ನೀವು ಇದನ್ನು ಮಾಡಿರಿ ಮನೆಯೊಳಗೆ ಮಸ್ತ್ ಆಕೈತಿ, ಹೋಮ್ ಮೇಡ್ ಭಾಳ ಚಲೋ ಅನಿಸ್ತೈತಿ. ಆಮ್ಯಾಗ ಹೊರಗೆಲ್ಲ ಸ್ವಲ್ಪ ಆಮ್ಯಾಗ ಇದ್ರಿ ಕಾರ್ನ್ಫ್ಲವರ್ ನೋಡಿರಿ, ಅರ್ಧ ಬೌಲ್ನಷ್ಟೇ ಕಾರ್ನ್ಫ್ಲವರ್ನ ಆ್ಯಡ್ ಮಾಡ್ಕೊಂಡೇನಿ ರೀ ಇದಕ್ಕೆ. ಆಮೇಲೆ ಇದನ್ನು ಚಲೋ ಹೊತ್ನಂಗೆ ಮಿಕ್ಸ್ ಮಾಡೋಣಂತ್ರಿ. ನೀವು ನಿಮ್ಮ ಮನೆಯೊಳಗೆ ಮಾಡ್ಕೊಂಡು ತಿನ್ನಿರಿ ಅಂತ ಹೇಳ್ಕೊತೇನೆ, ಭಾಳ ಟೇಸ್ಟ್ ಆಗೈತೆ. ಆಮ್ಯಾಗ ಸ್ಪಾಂಜಿನೂ ಆಗ್ತೈತಿ. ಆಮ್ಯಾಗ ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಹನಿನ ಆ್ಯಡ್ ಮಾಡ್ಕೊಂಡೇನಿ ರೀ. ನಿಮ್ಗೆ ಎಷ್ಟು ಬೇಕು. ಆಮ್ಯಾಗ ಒಂದು ಸ್ವಲ್ಪ ಮತ್ತು ಆಮ್ಯಾಗ ಚಾಕ್ಲೇಟ್ ಪೌಡ್ರ್ ನಂಗೆ ಎದಕ್ಕೆ ಒಂದು ಸ್ವಲ್ಪ ಕಮ್ಮಿ ಅನ್ನಿಸ್ತದ, ಒಂದು ಸ್ವಲ್ಪ ಹಾಕೊಂಡೆ ರೀ. ಆಮ್ಯಾಗ ಒಂದು ಸ್ವಲ್ಪ ಹಾಕೊಂಡಿನ ಚಲೋ ಹೊತ್ನಂಗೆ ಮಿಕ್ಸ್ ಮಾಡೋಣಂತ್ರಿ. ಇದಕ್ಕೆ ನೀರು ಗಿಡದು ಏನು ಆ್ಯಡ್ ಮಾಡೋಂಗಿಲ್ಲ ರೀ. ಒಂದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಕಾಫಿ ಪೌಡ್ರನ್ನು ಆ್ಯಡ್ ಮಾಡ್ಕೋಬೇಕು ನೋಡ್ರಿ. ಮಾಡ್ಕೊಂಡಾದ್ಮ್ಯಾಗ ನಾನು ಒಂದು ತವಾ ಮ್ಯಾಗ ರೀ ಉಪ್ಪು ಹಾಕಿ ಇಟ್ಕೊಂಡಿದ್ದೆ ರೀ. 10 ನಿಮಿಷ ಇಂತ್ರ ಅದನ್ನು ಸಣ್ಣ ಫ್ಲೇಮ್ ಒಳಗೆ ಬಿಸಿ ಮಾಡಿದ್ದೆ ರೀ. ಆಮ್ಯಾಗ ಆ ಪಾತ್ರೆಗೆ ಸುತ್ತಲ ಸೈಡಿಗೆಲ್ಲಾನು ರೀ ಒಂದು ಸ್ವಲ್ಪ ಎಣ್ಣೆ ಹಚ್ಕೋಬೇಕು ರೀ. ಆಮ್ಯಾಗ ಒಂದು ಸ್ವಲ್ಪ ಹಿಟ್ಟು ಹಚ್ಕೋಬೇಕು ನೋಡ್ರಿ ಅದಕ್ಕೆ. ಅದಕ್ಕಿಂತ ದೊಡ್ಡ ಪಾತ್ರೆ ಇಂತ್ರ ಅದನ್ನು ಮುಚ್ಚಬೇಕು ನೋಡ್ರಿ, ಹವಾ ಆಡ್ಲಾರ್ದಂಗೆ ನೋಡ್ರಿ. ಈಗ ಸ್ಪಾಂಜಿ ಸ್ಪಾಂಜಿ ಎಷ್ಟು ಚಲೋ ಆತು. ಆಮ್ಯಾಗ ಇದು ಕೇಕ್ ಆಗೈತೆ ಅಂತೇಳಿ ಹೆಂಗೆ ಗೊತ್ತಾಗ್ಬೇಕಂದ್ರೆ ಒಂದು ಕಡ್ಡಿ ತೊಗೊರಿ. ಕಡ್ಡಿ ತೊಗೊಂಡು ಅದ್ರೊಳಗೆ ಹಿಂಗೆ ಚುಚ್ಚಿ ಚುಚ್ಚಿ ನೋಡ್ರಿ. ನೋಡಿದಾಗ ಅದು ಹಿಟ್ಟದು ಏನು ಹತ್ಕೋಬಾರ್ದು ರೀ ಅಂತಂದ್ರೆ ಅವಾಗ ಅದು ಕೇಕ್ ಆಗೈತೆ ಅಂತ ಹೇಳಿ. ಆಮ್ಯಾಗ ಇಲ್ಲಿ ನೋಡ್ರಿ, ಇದು ಚಾಕ್ಲೇಟಿಂದ ಇದನ್ನು ಮಾಡಿಟ್ಟೇನಿ. ಇದು ಇಷ್ಟು ಚಾಕ್ಲೇಟನ್ನು ಮೆಲ್ಟ್ ಮಾಡಿಟ್ಟಿದ್ದೆ ರೀ. ಇದಕ್ಕೀಗ ಹಚ್ಕೊಳ್ಳೋಣ ಅಂತ ಬರ್ರಿ. ಅವರೇ ಡೈರಿ ಮಿಲ್ಕ್ ಚಾಕ್ಲೇಟ್, ಆ ಚಾಕ್ಲೇಟ್ ಈ ಚಾಕ್ಲೇಟ್ ಬರ್ತಾವಲ್ರಿ, ಎಲ್ಲ ಚಾಕ್ಲೇಟ್ನು ಸೇರಿಸಿ ಹಿಂಗೆ ಮೆಲ್ಟ್ ಮಾಡಿ ಇಟ್ಕೊಂಡಿದ್ದೆ. ಭಾಳ ಚಲೋ ಆಗ್ತೈತೆ ನೋಡ್ರಿ. ಆಮ್ಯಾಗ ಇದ್ರ ಮ್ಯಾಗೆಲ್ಲ ಹಿಂಗೆ ಪ್ಯಾಕ್ ಮಾಡ್ಕೊಂಡ್ರಿ. ಪ್ಯಾಕ್ ಮಾಡ್ಕೊಂಡಾದ್ಮ್ಯಾಗ ಒಂದು ಚಾಕ್ಲೇಟ್ನ ಸಣ್ಣಂಗೆ ಹೆಚ್ಚಿ ಇಟ್ಕೊಂಡಿದ್ದೆ ರೀ ಅದನ್ನು ಕರೆಕ್ಟಂಗೆ. ಅದನ್ನ ಹಿಂಗೆ ಇದ್ರ ಮೇಲೆ ಪುಡಿ ಉದುರ್ಸಾತೇನೆ ನೋಡ್ರಿ ಅದನ್ನು. ಆಮ್ಯಾಗ ಇದು ಲುಕ್ಕೂ ನೋಡಕ್ಕೆ ಭಾಳ ಚಲೋ ಅನಿಸ್ತೈತಿ ನೋಡ್ರಿ, ಎಷ್ಟು ಟೇಸ್ಟ್ ಆಗೈತೆ ಅಂದ್ರೆ ಅಷ್ಟು ಟೇಸ್ಟ್ ಆಗೈತಿ ಇದು. ಬರ್ರಿ ಈಗ ನಮ್ಮ ಅಜ್ಜಿದು ಬರ್ತಡೇ ಮಾಡೋಣಂತ. ಎಷ್ಟನೇ ಬರ್ತಡೇ ಅಂತಂದ್ರೆ 92ದು ಬರ್ತಡೇ ರೀ ಇದು. ಬರ್ರಿ ಈಗ ನಮ್ಮ ಅಜ್ಜಿದು ಬರ್ತಡೇ ಮಾಡೋಣಂತ ನೋಡ್ರಿ.
ನೀವು ಎಲ್ಲರೂ ನಮ್ಮ ಅಜ್ಜಿಗೆ ವಿಶ್ ಮಾಡಿರಿ ಅಂತ ಹೇಳ್ಕೊಂತ ಇಲ್ಲಿ ವ್ಲಾಗ್ ಇವತ್ತು ಮುಗ್ಸಾತೇನೆ ರೀ. Thank you. ಆಮೇಲೆ ಪ್ಲೀಸ್ ನನ್ನ vlog share, comment, like, support ಮಾಡಿರಿ. ಪ್ಲೀಸ್ ನೀವೆಲ್ಲರೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಂತ ಇವತ್ತಿನ ವ್ಲಾಗ್ ಇಲ್ಲೇ ಮುಗಿಸ್ತೀನಿ ರೀ. ಬಾಯ್ ಬಾಯ್.